ಚಳ್ಳಕೆರೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ರಾತ್ರಿ ಸುರಿದ ಮಳೆಗೆ ಹಳ್ಳ ಕೊಳ್ಳ ಚೆಕ್ ಡ್ಯಾಂಗಳು ಮೈತುಂಬಿ ಹರಿಯುತ್ತಿದ್ದು ರೈತರಲ್ಲಿ ಮಂದಹಾಸ ಮೂಡಿದೆ. ಬಡವರ ಬಾದಾಮಿ ಶೇಂಗಾ ಬೆಳೆಗೆ ಮಳೆಯಿಲ್ಲದೆ ಒಣಗಲು ಪ್ರಾರಂಭಿಸಿದ್ದವು. ಈಗ ಸಾಯುವ ಶೇಂಗಾ ಬೆಳೆಗೆ ಗ್ಲೂಕೋಸ್ ಬಾಟಲಿ ಹಾಕಿದ ಹಾಗೆ ಇದೇ ಮಳೆ ಒಂದು ತಿಂಗಳಿಗಿಂತ ಮುಂಚಿತವಾಗಿ ಬಂದಿದ್ರೆ ರೈತರಿಗೆ ಶೇಂಗಾ ಬೆಳೆ ಬಂಪರ್ ಬೆಳೆಯಾಗುತ್ತಿದ್ದು, ತಡವಾಗಿ ಬಂದರೂ ಉತ್ತಮ ಮಳೆಯಾಗಿದ್ದರಿಂದ ಅಂತರ್ಜಲ ವೃದ್ಧಿ ಹಾಗೂ ಜಾನುವಾರುಗಳಿಗೆ ಮೇವಿನ ಕೊರತೆ ನೀಗುತ್ತದೆ ಎಂಬುದು ಅನ್ನದಾತರ ಅನಿಸಿಕೆಯಾಗಿದೆ. ಉತ್ತಮ ಮಳೆಯಿಂದ ಗಂಜಿಗುಂಟೆ, ಗೋಪನಹಳ್ಳಿ, ಗರಣಿಹಳ್ಳ ಮೈತುಂಬಿ ಹರಿದು ದೊಡ್ಡೇರಿ ಹಾಗೂ ರಾಣಿಕೆರೆಯತ್ತ ಹರಿಯುತ್ತದೆ. ಎನ್ ದೇವರಹಳ್ಳಿ ಗ್ರಾಮದ ಸುತ್ತಮುತ್ತಲೂ ಉತ್ತಮ ಮಳೆಯಿಂದ ಹಳ್ಳ ಕೊಳ್ಳ ಚೆಕ್ ಡ್ಯಾಂ ತುಂಬಿ ಹರಿದರೆ ಗಂಜಿಗುಂಟೆ ಗ್ರಾಮದ ಹೊಸಟ್ಟಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ.
ಬಂದಾಗ ಆ ಕಡೆ ಹೋಗ್ತೀವಿ ನಾವು.
ಹ್ಮ್.
ಹಂಗೆ ಹಂಗೆ ತಿರುಗು, ಹಂಗೆ ರೋಡ್ಗೆ ಹಂಗೆ ಹೋಗ್ಲಿ.
ನೋಡ್ತಡಿ ಹಾಕನ್.